ಚಿತ್ರದುರ್ಗದ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣ, ಕೊಲೆ ಆರೋಪಿ ದರ್ಶನ್ ಪಾಲಿಗೆ ಇವತ್ತು ಬಿಗ್ ಡೇ. ದರ್ಶನ್ ಜಾಮೀನು ರದ್ದಾಗತ್ತಾ, ರಿಲೀಫ್ ಸಿಗತ್ತಾ? ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಬೇಲ್ ಭವಿಷ್ಯ ನಿರ್ಧಾರ. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಹೊರಬೀಳಲಿದೆ ಮಹತ್ವದ ತೀರ್ಪು. ಇವತ್ತಿನ ತೀರ್ಪಿನ ಬಗ್ಗೆ ಸಹಜವಾಗಿ ಎಲ್ಲರಿಗೂ ಕುತೂಹಲ ಆಗಿದೆ. ಈ ತೀರ್ಪು ಮಹತ್ವವನ್ನ ಪಡ್ಕೊಳ್ತಾ ಇದೆ. ಇಂದಿನ ಕೇಸ್ ಪಟ್ಟಿಯಲ್ಲಿ ಲಿಸ್ಟ್ ಆಗಿದೆ ದರ್ಶನ್ ಕೇಸ್. ಹೆಚ್ಚುವರಿ ಲಿಸ್ಟಿನಲ್ಲಿ ಮೂರನೇ ಪ್ರಕರಣವಾಗಿ ಇವತ್ತು ತೀರ್ಪು ಪ್ರಕಟ ಆಗತ್ತೆ. ನ್ಯಾಯಮೂರ್ತಿ ಜೆ.ಬಿ. ಪರ್ದಿವಾಲಾ, ನ್ಯಾಯಮೂರ್ತಿ ಆರ್ ಮಹಾದೇವನ್ ಪೀಠದಿಂದ ತೀರ್ಪನ್ನ ಪ್ರಕಟಿಸಲಾಗತ್ತೆ. ನೋಡಿ, ಇಷ್ಟು ದಿನದ ಬೆಳವಣಿಗೆ, ಒಂದಷ್ಟು ವಾದ ಪ್ರತಿವಾದ ವಿಚಾರಣೆ ಇದೆಲ್ಲ ಆದ ನಂತರ ಕೋರ್ಟ್ನಿಂದ ಜಾಮೀನು ಸಿಕ್ಕಿ ಹೊರಗೆ ಬಂದು ನಾರ್ಮಲ್ ಲೈಫನ್ನು ಲೀಡ್ ಮಾಡ್ತಾ ಇದ್ರು. ಅದೆಲ್ಲ ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆಯಲ್ಲಿ ಸರ್ಕಾರ ಆ ಜಾಮೀನನ್ನ ರದ್ದು ಮಾಡಬೇಕು ಅಂತ ಕೋರಿ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಕೆ ಮಾಡ್ಕೊಂಡಿತ್ತು ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟ್ನಲ್ಲಿ ಎರಡೂ ಕಡೆಯ ವಾದ ಮತ್ತು ಪ್ರತಿವಾದವನ್ನ ಆಲಿಸಲಾಗಿತ್ತು. ಅಂದ್ರೆ ಸರ್ಕಾರದ ಪರ ವಕೀಲರ ವಾದ ಏನಾಗಿತ್ತು ಅಂತಂದ್ರೆ, ಈಗ ಬೇಲ್ ಕ್ಯಾನ್ಸಲ್ ಮಾಡಿದಾರಲ್ಲ, ಮೊದಲು ಅದನ್ನ ರದ್ದು ಮಾಡಿ, ಇವ್ರಿಗೆ ಯಾವುದೇ ಕಾರಣಕ್ಕೂ ಬೇಲ್ ಅನ್ನೋದು ಸಿಗಲೇಬಾರ್ದು. ಈ ಪ್ರಕರಣದಲ್ಲಿ A1 A2 ಇವ್ರಿಗೆಲ್ಲ ಬೇಲ್ ಸಿಕ್ಬಿಟ್ರೆ ಪ್ರಕರಣದ ಹಾದಿ ತಪ್ಪುತ್ತೆ, ತನಿಖೆ ಪೂರ್ಣಗೊಳ್ಬೇಕಾಗತ್ತೆ, ಟ್ರಯಲ್ ಮಾಡ್ಬೇಕಾಗತ್ತೆ. ಸೊ ಇನ್ನೂ ಕೂಡ ರೇಣುಕಾಸ್ವಾಮಿ ಕೊಲೆಗೆ ಕಾರಣ ಯಾರು ಅನ್ನೋದ್ರ ಬಗ್ಗೆ ಇನ್ನೂ ಜಡ್ಜ್ಮೆಂಟ್ ಬಂದಿಲ್ಲ. ಹೀಗಿರ್ಬೇಕಾದ್ರೆ ಆರೋಪಿಗಳಿಗೆ ಜಾಮೀನು ಕೊಟ್ಬಿಟ್ರೆ, ಅದಲ್ದೇನೆ ಆರೋಪಿಗಳು ನಾರ್ಮಲ್ ಪೀಪಲ್ ಅಲ್ಲ, ಸೆಲೆಬ್ರಿಟಿಗಳು. ಈಗಾಗ್ಲೇ ಇವ್ರ ಹೆಸರಲ್ಲೇ ಕೆಲವರಿಗೆ ಧಮಕಿ ಹಾಕಲಾಗಿದೆ, ಕೆಲವರಿಗೆ ಬೆದರಿಕೆ ಬಂದಿದೆ, ಕೆಲವರಿಗೆ ಅಸಭ್ಯವಾಗಿ ಅಶ್ಲೀಲವಾಗಿ ಮೆಸೇಜ್ ಮಾಡಲಾಗಿದೆ, ವಾರ್ನ್ ಮಾಡೋ ಥರ ಮಾಡಿದ್ದಾರೆ. ಸೊ ಹೀಗೆಲ್ಲ ಇರಬೇಕಾದ್ರೆ ಇವರು ಈ ಪ್ರಕರಣದ ಮೇಲೆ ಪ್ರಭಾವವನ್ನ ಬೀರ್ತಾರೆ. ಹಾಗಾಗಿ ಇವರ ಬೇಲ್ ಕ್ಯಾನ್ಸಲ್ ಆಗಬೇಕು ಅನ್ನೋದು ಬೇಡಿಕೆ ಆಗಿತ್ತು. ಬಟ್ ದರ್ಶನ್ ಪರ ವಕೀಲರ ವಾದ ಏನಾಗಿತ್ತು, ಈಗ ಬೇಲ್ ಸಿಕ್ಕಿರೋದು ಕರೆಕ್ಟ್ ಆಗಿದೆ, ಇವ್ರ ಪಾತ್ರನೇ ಇಲ್ಲ ಈ ಒಂದು ಪ್ರಕರಣದಲ್ಲಿ, ದರ್ಶನ್ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದಕ್ಕೆ ಸಾಕ್ಷಿಗಳೇ ಇಲ್ಲ ಅನ್ನೋದು ದರ್ಶನ್ ಪರ ವಕೀಲರ ವಾದ ಆಗಿತ್ತು. ಸೊ ಈ ಎಲ್ಲ ವಾದ ಮತ್ತು ಪ್ರತಿವಾದವನ್ನ ಆಲಿಸಿ ತೀರ್ಪನ್ನ ಇವತ್ತಿಗೆ ಕಾಯ್ದಿರಿಸಿದ್ದಾರೆ. ಇವತ್ತು ತೀರ್ಪು ಪ್ರಕಟ ಆಗತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಭವಿಷ್ಯ ಇವತ್ತು ನಿರ್ಧಾರ ಆಗತ್ತೆ. darshan, pavithra gowda ಸೇರಿದಂತೆ 7 ಆರೋಪಿಗಳಿಗೆ ಸಹಜವಾಗಿಯೇ ಟೆನ್ಷನ್ ಮೇಲೆ ಟೆನ್ಷನ್. ವಿಚಾರಣೆಯನ್ನ ನಡೆಸಿ ಆದೇಶವನ್ನ ಕಾಯ್ದಿರಿಸಿರುವ supreme court 7 ಆರೋಪಿಗಳ ಜಾಮೀನು ರದ್ದು ಕೋರಿದ್ದ ರಾಜ್ಯ ಸರ್ಕಾರ ಡಿಸೆಂಬರ್ 13ರಂದು ನೀಡಿದ ಜಾಮೀನು ರದ್ದುಗೊಳಿಸುವುದಕ್ಕೆ ಮನವಿ. ಜುಲೈ 24ರಂದು ಅರ್ಜಿ ವಿಚಾರಣೆಯನ್ನ ನಡೆಸಿತ್ತು supreme court. A1 Pavithra Gowda, A2 Darshan, A6 Jagadish, A11 Nagaraj, A12 Lakshman, A14 Pradosh. ಸದ್ಯ ಬೇಲ್ ಮೇಲೆ ದರ್ಶನ್ ಅಂಡ್ ಗ್ಯಾಂಗ್ ಹೊರಗಡೆ ಇದೆ. ಒಂದು ವೇಳೆ ಬೇಲ್ ಏನಾದ್ರು ಕ್ಯಾನ್ಸಲ್ ಆಯಿತು ಅಂತಂದ್ರೆ ದರ್ಶನ್ಗೆ ಮತ್ತೆ ಜೈಲೇ ಫಿಕ್ಸು. ಸೊ ಇವತ್ತಿನ ತೀರ್ಪಿದೆಯಲ್ಲ, ಇವತ್ತಿನ ಆದೇಶ ಇದೆಯಲ್ಲ, ಅದರ ಮೇಲೆ ಇವರೆಲ್ಲರ ಭವಿಷ್ಯ ನಿಂತಿದೆ. ಅಕಸ್ಮಾತ್ ಬೇಲು ಕ್ಯಾನ್ಸಲ್ ಅಂತ ಏನಾದರೂ ಆಯಿತು ಅಂತಂದರೆ, ಆ ಥರದೊಂದು ಆದೇಶ ಪ್ರಕಟ ಆಯಿತು ಅಂತಂದರೆ ಮತ್ತೆ ಜೈಲಿಗೆ ಹೋಗಬೇಕಾಗತ್ತೆ. ಏನಿಲ್ಲ ಅಂದರೂ 6 ತಿಂಗಳು ಮತ್ತೆ ಜೈಲಿನಲ್ಲೇ ಇರಬೇಕಾಗತ್ತೆ. ಸೊ 6 ತಿಂಗಳುಗಳ ಕಾಲ ಮತ್ತೆ ಮೇಲ್ಮನವಿ ಸಲ್ಲಿಸೋದು, ಇನ್ನೊಂದು ಮತ್ತೊಂದು ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ 6 ತಿಂಗಳು ಗಟ್ಟಿಯಾಗಿ ಜೈಲಲ್ಲಿ ಕುತ್ಕೋಬೇಕಾಗತ್ತೆ. ಸೊ ಹಾಗಾಗಿ ಇವತ್ತಿನ ತೀರ್ಪಿನ ಬಗ್ಗೆ ಎಲ್ಲರ ಚಿತ್ತವೂ ಇದೆ. ಸಹಜವಾಗಿ ಬೇಲೇನಾದ್ರು ಕ್ಯಾನ್ಸಲ್ ಆಯಿತು ಅಂತಂದರೆ ಇವರ ಅಭಿಮಾನಿಗಳಿಗೆ ಬೇಸರ ಆಗುತ್ತೆ, ಒಪ್ಕೊಂಡಿರೋ ಸಿನಿಮಾಗಳು ಕಂಪ್ಲೀಟ್ ಆಗಲ್ಲ, ಆ ಸಿನಿಮಾಗೆ ಬಂಡವಾಳ ಹೂಡ್ದವರಿಗೆ ಹಿನ್ನಡೆ ಆಗತ್ತೆ. ಆಮೇಲೆ ಕೆಲವೊಂದಷ್ಟು ಕೇವಲ ದರ್ಶನ್ ಅಂತ ಅಲ್ಲ, ಇದರಲ್ಲಿ pavithra gowda ಹಾಗೆಯೇ ಬೇರೆ ಬೇರೆ ಆರೋಪಿಗಳಿದ್ದಾರೆ, ಅವ್ರುಗಳಿಗೂ ಸಮಸ್ಯೆ ಆಗತ್ತೆ, ಬಿಸ್ನೆಸ್ ಲಾಸ್ ಆಗತ್ತೆ. ಈಗ ತಾನೇ pavithra gowda ಬಿಸ್ನೆಸ್ಸು ಅಂತ ಹೊಸ ಹೊಸ ರೀತಿಯಾದಂಥ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ, ಅವರಿಗೂ ಕೂಡ ಲಾಸಸ್ ಆಗತ್ತೆ. ಬಟ್ supreme court ಹೇಳೋದು ಏನು ಅಂತಂದರೆ, ಒಂದು ಕೇಸ್ನಲ್ಲಿ ಬೇಲ್ ನೀಡಬೇಕಾದ್ರೆ ಏನೆಲ್ಲ ವಿವೇಚನೆಗಳನ್ನು ಬಳಕೆ ಮಾಡ್ಕೊಳ್ಬೇಕೋ ಬಳಸಬೇಕೋ ಅದನ್ನು ಹೈಕೋರ್ಟ್ ಬಳಸಿಲ್ಲ, ಆ ತಪ್ಪನ್ನು ನಾವು ಮಾಡಲ್ಲ ಅಂತ ಹಿಂದಿನ ವಾದದ ಸಂದರ್ಭದಲ್ಲಿ ಹೇಳಿದರು. ಹಾಗಾಗಿ ಸುಪ್ರೀಂ ಕೋರ್ಟ್ನ ತೀರ್ಪಿನ ಮೇಲೆ ಎಲ್ಲರೂ ಕಣ್ಣಿಟ್ಕೊಂಡಿದ್ದಾರೆ, ಯಾವ ಥರದ ತೀರ್ಪು ಬರ್ಬೋದು ಅಂತ. ಹೈಕೋರ್ಟ್ ತೀರ್ಪನ್ನು ಎತ್ತಿ ಹಿಡಿದ್ರೆ ಫೈನ್, ಇಲ್ಲ ಅಂತ ಹೇಳಿದರೆ ಸಮಸ್ಯೆ ಆಗುತ್ತೆ.